ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಸಂಗೀತ ಅನ್ನೋದೇ ಒಂದು ಸಂಸ್ಕಾರ ಅಂತ ನನ್ನೊಂದು ಭಾವನೆ.
ಸಂಗೀತ ಜರ್ನಿ ಇದೆ ಅಲ್ವಾ, ನಿಮ್ಮನ್ನ ಅಂಟ್ಕೊಂಡಿರೋದು ಅನಿವಾರ್ಯದಿಂದನ ಅಥವಾ ಆಸಕ್ತಿಯಿಂದನ?
ನನ್ನ ಮನೆಯಲ್ಲಿ ನನ್ನ ಅಪ್ಪ ಅಮ್ಮ ಮಾತಾಡೋದಾಗ್ಲಿ ಅಥವಾ ಆ ಪರಿಸರ ಪೂರ್ತಿ ಬರೀ ಸಂಗೀತವಾಗಿತ್ತು.
ಸೊ ತುಂಬಾ ಮೋಟಿವೇಶನ್ ಆಗುವಂತ ಹಾಡುಗಳಾಗಿರ್ಬೋದು, ಸ್ವರಗಳಾಗಿರ್ಬೋದು, ಧ್ವನಿಗಳಾಗಿರ್ಬೋದು, ಯಾರದು?
ನಾನು ಒಬ್ಬ ಗಾಯಕಿ, ಸೊ ಅದರ ಪ್ರಕಾರ ಜಾನಕಿ ಅಮ್ಮ ತುಂಬ ಇಷ್ಟ ನನಗೆ, ಲತಾ ಮಂಗೇಶ್ಕರ್ ಅವ್ರು ತುಂಬ ಇಷ್ಟ, ಆಶಾ ಭೋನ್ಸ್ಲೆ ಇಷ್ಟ, ಮತ್ತು ಉಸ್ತಾದ್ ರಾಶಿದ್ ಖಾನ್ ಅವ್ರು ತುಂಬ ಇಷ್ಟ.
ಹ್ಮ್ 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 ಹ್ಮ್
ಆಮೇಲೆ ನಾನು ಪಾಶ್ಚಾತ್ಯ ಸಂಗೀತದಲ್ಲಿ ನಂಗೆ ಸೆಲಿನ್ ಡಿಯಾನ್ ತುಂಬ ಇಷ್ಟ.
ಹ್ಮ್. ನಿಮ್ಮ ಮೊದಲ ಮೊದಲನ ಕಾರ್ಯಕ್ರಮ ಎಲ್ಲ ನೆನಪು ಬರುತ್ತಾ ಮ್ಯಾಮ್?
ಸಿಕ್ಕಾಪಟ್ಟೆ I was very nervous.
ಹ್ಮ್
ಕೈಯೆಲ್ಲ ನಡ್ಗೋದು, ಅಯ್ಯೋ ನನಗೆ ಗಂಟೆಲ್ಲ ಒಣಗ್ಕೊಂಡು ಹೋಗೋದು.
<laughs> ಹ್ಮ್.
ನನಗೆ I was a very shy. ಅವರು ಆಗ್ತಾನೆ ದೇವರ ಪೂಜೆ ಮಾಡಿ ಆಗ್ತಾನೆ ಬಂದ್ರಂತೆ ಹೊರಗಡೆ.
ಓಕೆ.
ಆಗ ಅವ್ರು ಕೇಳಿದ್ರಂತೆ, ಯಾರಾಕಿ ಯಾರಾಕಿ ಪುಟ್ಟರಾಜ ಪುಟ್ಟರಾಜ ಅಂತ ಕರಿತಾಳ, ಯಾರಾಕಿ ಅನ್ನೋದು, ಆಕಿ ದೊಡ್ಡ ಹೆಸರು ಮಾಡ್ತಾಳ ನಾಳೆ ಅಂತ ಹೇಳಿದ್ರಂತೆ.
ಹ್ಮ್. ಯಾರ್ ಹಾಡು? ಹ್ಮ್ ಹ್ಮ್ ಹ್ಮ್.
ನನಗೆ ಕೇಳಿ ಇವತ್ತು ಕೂಡ ರೋಮಾಂಚನ ಆಗುತ್ತೆ.